ಜಿಲ್ಲಾ ಅಧಿಕಾರಿಗಳ ಅರಣ್ಯ ಭೂಮಿ ಹೋರಾಟಗಾರರ ವೇದಿಕೆಯಿಂದ ಮನವಿ. ಅಘನಾಶಿನಿ ಏತ ನೀರಾವರಿ ಯೋಜನೆಯ ಅಧ್ಯಯನದ ವರದಿ ಡಿಪಿಆರ್ ಸಾರ್ವಜನಿಕವಾಗಿ ಪ್ರಕಟಿಸಲು ಆಗ್ರಹ. ಇತ್ತೀಚಿನ ದಿನಗಳಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿನ ಅಘನಾಶಿನಿ ಏತ ನೀರಾವರಿ ವಿಸ್ತೃತ ಯೋಜನೆಯ ಕುರಿತು ಪ್ರಸ್ತಾಪಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿನ ಅಘನಾಶಿನಿ ನಿಯೋಜಿತ ಏತ ನೀರಾವರಿ ವಿಸ್ತೃತ ಯೋಜನೆಯ ಅಧ್ಯಯನದ ವರದಿ ಡಿಪಿಆರ್ ಸಾರ್ವಜನಿಕವಾಗಿ ಪ್ರಕಟಿಸಲು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆಯು ಜಿಲ್ಲಾಡಳಿತಕ್ಕೆ ಆಗ್ರಹಿಸಿ ಮನವಿ ನೀಡಿದೆ ಎಂದು ಹೋರಾಟಗಾರರ ವೇದಿಕೆ ಪ್ರಕಟಣೆಯಲ್ಲಿ ತಿಳಿಸಿದೆ. ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರಿಗೆ ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಇಂದು ಭೇಟಿಯಾಗಿ ಮನವಿ ನೀಡಿ ಮೇಲಿನಂತೆ ಆಗ್ರಹಿಸಲಾಯಿತು ಎಂದು ತಿಳಿಸಲಾಗಿದೆ.
ಕನ್ಫ್ಯೂಷನ್ ಆಗಿದೆ, ಯಾರ್ಯಾರು ಏನೇನೋ ಹೇಳ್ಕೊತಿದ್ದಾರೆ, ಅದು ಏನು ಹೇಳೋದು ಗೊತ್ತಿಲ್ಲ. ಆ್ಯಕ್ಚುಲಿ ಅದು ಏನು ಪ್ರಾಜೆಕ್ಟು, ಅದು ಏನು ಇಫೆಕ್ಟ್ ಆಗ್ತದೆ, ಈ ಸಾರ್ವಜನಿಕ ಒಂದು ಗಮನಕ್ಕೆ ಬರಬೇಕಲ್ಲ ಮೇಡಮ್, ಅದು ಬಂದಿಲ್ಲ. ಈ ಕಡೆ ಒಂದು ಕಡೆ ಹೋರಾಟ ಮಾಡ್ಕೊತಿದ್ದೇವೆ ನಾವು, ಇನ್ನೊಂದು ಕಡೆ ಅದು ಹಾಗಂತೆ ಹೀಗಂತೆ ಹಾಗೆಲ್ಲ ಕಾಕ ಕಾಪು ಕತೆ ಆದಂಗೆ ಆಗಿದೆ. ಅಫ್ಕೋರ್ಸ್ ಆ್ಯಕ್ಚುಲಿ ಫ್ಯಾಕ್ಟ್ಸ್ ಡೀಪರ್ ಒಂದು ಕಾಪಿ ಇದೆ.
ಯೋಜನೆಯ ಕುರಿತು ಡಿಪಿಆರ್ ಮಾಡುವ ಪೂರ್ವದಲ್ಲಾಗಲಿ, ಡಿಪಿಆರ್ ಮಾಡಿದ ನಂತರವಾಗಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದಿಂದ ಯೋಜನೆಯ ಮಾಹಿತಿ ಸಾರ್ವಜನಿಕವಾಗಿ ಬಳಕೆಗೆ ಬಂದಿದ್ದು ಇರುವುದಿಲ್ಲ. ಆದರೆ ಇಂದು ಸಾರ್ವತ್ರಿಕವಾಗಿ ಯೋಜನೆಯ ಕುರಿತು ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಈ ಹಿನ್ನೆಲೆಯಲ್ಲಿ ಜನಸಾಮಾನ್ಯರಿಗೂ ಮಾಹಿತಿ ತಲುಪುವಂತೆ ಕಾರ್ಯ ಜರುಗಬೇಕಾಗಿರುವುದು ಪ್ರಮುಖ ಅಂಶವಾಗಿದೆ ಎಂದು ಮನವಿಯಲ್ಲಿ ಪ್ರಸ್ತಾಪಿಸಲಾಗಿದೆ. ನಿಯೋಜಿತ ಏತ ನೀರಾವರಿ ಯೋಜನೆಯ ಮಾಹಿತಿಯನ್ನು ಸಾರ್ವಜನಿಕರು ಸಹಿತ ಅಧಿಕೃತವಾಗಿ ಯೋಜನೆಯ ವರದಿಯ ಅಂಶವನ್ನು ಬಯಸಿದ್ದು ಇರುತ್ತದೆ. ಈ ಹಿನ್ನೆಲೆಯಲ್ಲಿ ಯೋಜನೆಯ ಸ್ಪಷ್ಟತೆ ಮತ್ತು ಅಂಶಗಳನ್ನು ಸಾರ್ವತ್ರಿಕವಾಗಿ ಪ್ರಕಟಿಸಲು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿನ ಅಘನಾಶಿನಿ ಏತ ನೀರಾವರಿ ವಿಸ್ತೃತ ಯೋಜನೆಯ ಅಧ್ಯಯನದ ವರದಿ ಡಿಪಿಆರ್ ಸಾರ್ವಜನಿಕವಾಗಿ ಅತಿ ಶೀಘ್ರದಲ್ಲಿ ಜಿಲ್ಲಾಡಳಿತ ಪ್ರಕಟಿಸಬೇಕೆಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಗೊಂದಲಕ್ಕೆ ಕಾರಣ ಈಗಾಗಲೇ ಯೋಜನೆಯ ಸ್ಪಷ್ಟತೆ ಪ್ರಕಟಿಸದೇ ಇರುವುದು, ಸಾರ್ವತ್ರಿಕ ಮತ್ತು ಸಾರ್ವಜನಿಕ ಅಭಿಪ್ರಾಯ ಸಂಗ್ರಹಿಸದೆ ಯೋಜನೆಯ ಕುರಿತು ಸಾರ್ವಜನಿಕರಲ್ಲಿ ಗೊಂದಲಕ್ಕೆ ಕಾರಣವಾಗಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ ಅವರು ಜಿಲ್ಲಾಧಿಕಾರಿ ಗಮನಕ್ಕೆ ತಂದಿರುವುದಾಗಿ ಪ್ರಕಟಣೆಯಲ್ಲಿ ತಿಳಿಸಲಾಗಿದೆ. ಹೊನ್ನಾವರದ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ಇದೆ ಜೆಕೆ ಟೈಲ್ಸ್ ಹೊನ್ನಾವರ. ಇದು ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ ಇದೆ. ಹೊನ್ನಾವರದಿಂದ ಕುಮಟಾಕ್ಕೆ ಹೋಗುವಾಗ ಎಡಭಾಗಕ್ಕೆ ಇದೆ. ಇದು ಸ್ಥಾಪನೆಗೊಂಡು ಸುದೀರ್ಘ ನಾಲ್ಕು ವರ್ಷಗಳು ಕಳೆದಿದ್ದು, ಈಗಾಗಲೇ ಐದು ಬ್ರಾಂಚ್ ಇದ್ದು ಉತ್ತರ ಕನ್ನಡದಲ್ಲಿಯೇ ನಾಲ್ಕು ಬ್ರಾಂಚ್ ಸ್ಥಾಪಿತವಾಗಿದೆ. ಹೊನ್ನಾವರ, ಶಿರಸಿ, ಮುಂಡಗೋಡ್, ಕಾರವಾರದಲ್ಲಿ ಹಾಗೂ ಮಡ್ಗಾಂವ್ನಲ್ಲಿ ಒಂದು ಬ್ರಾಂಚ್ ಹೊಂದಿದೆ. ಇಲ್ಲಿ ಉತ್ತಮ ಗುಣಮಟ್ಟದ ಸದೃಢವಾದ ಹಾಗೂ ಆಕರ್ಷಕವಾದ ಗ್ರನೈಟ್ ವಿಟ್ರಿಫೈಡ್ಗಳು ದೊರೆಯುತ್ತೆ. ನಿಮ್ಮ ಮನೆಯ ಅಂದವನ್ನ ಹೆಚ್ಚಿಸಲು ಹಾಗೂ ಹೊಸ ಹೊಸ ವಿನ್ಯಾಸಗಳ ಟೈಲ್ಸ್, ಗ್ರನೈಟ್, ವಿಟ್ರಿಫೈಡ್ಗಳನ್ನು ಖರೀದಿಸಲು ನಮ್ಮಲ್ಲಿಗೆ ಬನ್ನಿ. ವಿವಿಧ ಬಗೆಯ ವಿನ್ಯಾಸಗಳ ಟೈಲ್ಸ್ ನಮ್ಮಲ್ಲಿ ನಿಮಗಾಗಿ ಲಭ್ಯವಿದೆ. ಅದೇ ರೀತಿಯಾಗಿ sanitary ware, kitchen sink, bath fitting ಹಾಗೂ ಅಡಿಸಿವ್ ಗಮ್ ನಮ್ಮಲ್ಲಿ ದೊರೆಯುತ್ತೆ. ಜೊತೆಗೆ Tamil Nadu, Rajasthan, Karnataka, Andhra Pradesh ಗ್ರನೈಟ್ಗಳು ನಮ್ಮಲ್ಲಿ ನಿಮಗೆ ಸಿಗುತ್ತೆ. ನಮ್ಮಲ್ಲಿ ಪ್ರೀಮಿಯಂ ವಿಟ್ರಿಫೈಡ್ಸ್ ಇವೆ. ಸೈಜ್ಗಳಲ್ಲಿ two by two, two by four, sixty three by thirty two, six by four ಹೀಗೆ ಹಲವಾರು ಸೈಜ್ಗಳ ವಿಟ್ರಿಫೈಡ್ಗಳು ನಿಮಗೆ ಸಿಗುತ್ತೆ. ಅದು ಕೂಡ ಆಕರ್ಷಕ ಡಿಸೈನ್ಗಳಲ್ಲಿ. ಬನ್ನಿ, ನಿಮಗಿಷ್ಟವಾದುದನ್ನೇ ಆಯ್ಕೆ ಮಾಡಿ. ಹೊಸ ವಿನ್ಯಾಸಗಳ ವಾಲ್ ಮಿರರ್, ದೇವರ ಫೋಟೋಸ್, welcome frames ಕೂಡ ನಮ್ಮಲ್ಲಿ ಇವೆ. ವಿಶೇಷವಾಗಿ ನೀವು ನಮ್ಮಲ್ಲಿ ಐವತ್ತು ಸಾವಿರ ರೂಪಾಯಿ ಮೇಲ್ಪಟ್ಟು ವಸ್ತುಗಳನ್ನು ಖರೀದಿ ಮಾಡಿದಲ್ಲಿ ಡೆಲಿವರಿ ಫ್ರೀ ಸೌಲಭ್ಯ ಕೂಡ ಇದೆ. ಲೋಡಿಂಗ್, ಅನ್ಲೋಡಿಂಗ್, ಟ್ರಾನ್ಸ್ಪೋರ್ಟ್ ಚಾರ್ಜ್ ನಮ್ಮದು. ಇವೆಲ್ಲದರ ಉಳಿತಾಯ ನಿಮ್ಮದು. ಗ್ರಾಹಕರ ಸೇವೆಗೆ ನಾವು ಸದಾ ಸಿದ್ಧ. ನೀವು ಹೆಚ್ಚಿನ ಮಾಹಿತಿಯನ್ನು ವಿಚಾರಿಸಬೇಕಾ? ಹಾಗಿದ್ದಲ್ಲಿ ಇವರನ್ನ ಸಂಪರ್ಕಿಸಿ. Lokesh double seven nine five nine three double four three nine ಅಥವಾ Mahadev double nine six zero one double three four seven three ಈ ನಂಬರ್ಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳಿ.
ಜೆ ಕೆ ಟೈಲ್ಸ್ ಅಂತೇಳಿ ಹೊನ್ನಾವರದಲ್ಲಿ ಒಳ್ಳೆ ಕ್ವಾಲಿಟಿಯ ಟೈಲ್ಸ್ ಹಾಗೂ ಗ್ರೈನೈಟು ಎಲ್ಲ ಸಿಗ್ತದೆ. ನಾನು ಇಲ್ಲಿಂದ ಖಾಯಂ ತಕೊ ಹೋಗ್ತಾ ಇರ್ತೀನಿ ಮನೆಗೆ. ಒಂದು ಎರಡು ಮೂರು ಸಲ ಆಯಿತು ಬಂದು. ಅಡ್ಡಿಲ್ಲ, ಒಳ್ಳೆ ಕ್ವಾಲಿಟಿ ಕೊಡ್ತಾ ಇದ್ದಾರೆ ಹೊನ್ನಾವರದಲ್ಲಿ. ತುಂಬ ಜನ ಬರ್ತಾ ಇದ್ದಾರೆ. ರೇಟು ಬಹಳ ಕಮ್ಮಿ ಇದೆ. ಬೇರೆ ಕಡೆ ಹೋಲಿಸಿದ್ರೆ ಇಲ್ಲಿ ಬಹಳ ರೇಟ್ ಕಮ್ಮಿ ಇದೆ. ಅಡ್ಡಿಲ್ಲ, ಪರವಾಗಿಲ್ಲ, ತಕೊಂಡು ಹೋಗ್ಬೋದು. ಬಡವರಿಗೆಲ್ಲ ಒಳ್ಳೆ ಕಮ್ಮಿ ರೇಟಲ್ಲೇ ಸಿಗ್ತದೆ.
ನಮ್ಮಲ್ಲಿ ಅನುಭವಿ ಫಿಟ್ಟಿಂಗ್ ಕೆಲಸಗಾರರು ಕೂಡ ಇದ್ದಾರೆ. ನಿಮಗೆ ಅವಶ್ಯಕತೆ ಇದ್ದಲ್ಲಿ ಸಂಪರ್ಕಿಸಿಕೊಡುತ್ತೇವೆ. ಈಗಾಗಲೇ ಜಿಲ್ಲಾದ್ಯಂತ ಜೆಕೆ ಟೈಲ್ಸ್ ಹೊನ್ನಾವರ ಉತ್ತಮ ಕ್ವಾಲಿಟಿ ಹಾಗೂ ರಿಯಾಯಿತಿ ದರಕ್ಕೆ ಹೆಸರು ಮಾಡಿದೆ. ಹೊನ್ನಾವರ ತಾಲೂಕಿನ ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕದಲ್ಲಿಯೇ ಇದೆ. ಬನ್ನಿ, ಒಮ್ಮೆ ಭೇಟಿ ಕೊಡಿ. ನಮ್ಮ ವಿಳಾಸ ಜೆಕೆ ಟೈಲ್ಸ್ ಹೊನ್ನಾವರ, ಕರ್ಕಿಯ ಜ್ಞಾನೇಶ್ವರಿ ಮಠದ ಹತ್ತಿರ, ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರ ಪಕ್ಕ, ಉತ್ತರ ಕನ್ನಡ ಜಿಲ್ಲೆ. Mobile number Lokesh double seven nine five nine three double four three nine ಅಥವಾ Mahadev double nine six zero one double three four seven ತ್ರೀಗೆ ಕಾಲ್ ಮಾಡಿ.